ayodhya ವಿಚಾರವನ್ನು ರಾಜಕಾರಣ ಮಾಡಿದೆ. ಯಾಕಂದ್ರೆ ayodhya ದ ಕಾರ್ಯಕ್ರಮ ಇಡೀ ಐತಿಹಾಸಿಕ ಕಾರ್ಯಕ್ರಮದಿಂದ ದೂರ ಇದ್ದೇವೆ.
ಕೇಳ, ayodhya ramamandira ನಿರ್ಮಾಣದ ವಿಚಾರವನ್ನು ತೆಗೆದುಕೊಂಡು ಇಡೀ ದೇಶಾದ್ಯಂತ ಒಂದು ಜನಾಭಿಪ್ರಾಯವನ್ನು ರೂಪಿಸಲಿಕ್ಕೆ ರಥಯಾತ್ರೆಯನ್ನು ಕೈಗೊಂಡವರು ಲಾಲ್ ಕೃಷ್ಣ ಅಡ್ವಾಣಿಯವರು.
ಇಲ್ಲಿ ಕೆಳಗಡೆ ಕೊಡು, ಕೆಳಗಡೆ ಕೊಡು.
ಕೋರ್ಟಿನಲ್ಲಿ ಅದರ ಪರವಾಗಿ ಹೋರಾಟವನ್ನು ಮಾಡಿದಂಥವರು ಬಿ ಜೆ ಪಿಯಲ್ಲಿ ಕೇಂದ್ರ ಸಚಿವರು ಆಗಿದ್ದಂತಹ ಖ್ಯಾತ ವಕೀಲರಾಗಿರುವಂತಹ ರವಿಶಂಕರ್ ಪ್ರಸಾದ್ ಅವರು. ಕೋರ್ಟು ಇಂಥದ್ದೊಂದು ತೀರ್ಪು ಕೊಡೋದಕ್ಕೆ ಪೂರಕವಾಗಿ ದೇಶಾದ್ಯಂತ ಒಂದು ಭದ್ರತೆಯ ವಾತಾವರಣವನ್ನು ಸೃಷ್ಟಿ ಮಾಡಿ ಅದಕ್ಕೆ ಬೇಕಾದಂಥ ಸಾಕ್ಷ್ಯಾಧಾರವನ್ನು ಕೊಡೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಂಥವ್ರು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು. ರಾಮನ ಅಸ್ತಿತ್ವವನ್ನು ಸಾಬೀತು ಮಾಡಬೇಕಾಗಿ ಬಂದಾಗಲೂ ಕೂಡ ನಮ್ಮ ಸರ್ಕಾರ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಅಲ್ಲಿ ಎಕ್ಸ್ಕಾವೇಷನ್ನು ಪ್ರತಿಯೊಂದಕ್ಕೂ ಕೂಡ ಅನುವು ಮಾಡಿಕೊಟ್ಟು ಅಲ್ಲಿ ಅವಶೇಷಗಳಲ್ಲಿ ಇರುವಂಥ ಸಾಕ್ಷ್ಯಗಳನ್ನು ತೆಗೆದು ಸುಪ್ರೀಂ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದು ನಮ್ಮ ಬಿ ಜೆ ಪಿ ಸರ್ಕಾರ. ಈ ಎಲ್ಲ ವಿಚಾರಗಳಲ್ಲೂ ಕೂಡ ಲಾಲ್ ಕೃಷ್ಣ ಅಡ್ವಾಣಿಯವರಿಂದ ಮೋದಿಜಿವರೆಗೂ ಪ್ರತಿ ಹಂತದಲ್ಲೂ ಕೂಡ ಬಿ ಜೆ ಪಿಯ ನಾಯಕರು, ಲೀಡರ್ಗಳದೇ ಪಾತ್ರನೇ ಬಹಳ ದೊಡ್ಡದಿದೆ. ಕಾಂಗ್ರೆಸ್ಗೆ ಸಹಜವಾಗಿ ಈ ರಾಮ ಜನ್ಮಭೂಮಿ ನಿರ್ಮಾಣದಲ್ಲಿ ತಂದೇನೂ ಪಾತ್ರ ಇಲ್ಲ, ತಾನೇನಿದ್ರು ರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿ ರಾಮ ಒಬ್ಬ ಕಾಲ್ಪನಿಕ ವ್ಯಕ್ತಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ದಾವೆ ಹೂಡಿ ಜಜ್ಮೆಂಟನ್ನು ಡಿಲೇ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು ತಾನು ಅನ್ನೋ ಅಪರಾಧಿ ಪ್ರಜ್ಞೆ, ಒಂಥರ ಗಿಲ್ಟ್ ಫೀಲಿಂಗ್ ಅವ್ರಿಗೆ ಕಾಡ್ತಾ ಇದೆ. ಹಾಗಾಗಿ ಅವರು ಆ ಒಂದು ಅಪರಾಧಿ ಪ್ರಜ್ಞೆಯಿಂದ ದೂರ ಉಳಿತಾ ಇದ್ದಾರೆ. ಹಾಗಾಗಿ ಅದನ್ನು ನಾವು ಅವರ ಆ ನಿರ್ಧಾರವನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳುವಂಥ ಸಂಗತಿಯಾಗಿದೆ. ನಾನೇನು ಅವ್ರನ್ನ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ.
siddaramaiah ಅವರು ಒಂದು ಹೇಳಿಕೆ ಕೊಡ್ತಾರೆ, ಇದಾದ ಮೇಲೆ ನಾವು ayodhyaಗೆ ಹೋಗಿ ಪೂಜೆ ಮಾಡಿ ಬರ್ತೇನೆ, ನನ್ನ ಬೆಂಬಲಿಗರು ಸಹ ayodhyaಗೆ ಹೋಗಿ ಪೂಜೆ ಮಾಡಿ ಬರ್ತಾರೆ ಅಂತೇಳಿ.
ಈ ಹಿಂದೆ ರಾಮನ ಅಸ್ತಿತ್ವವನ್ನು ನಿರಾಕರಣೆಯನ್ನು ಮಾಡಿ ಸುಪ್ರೀಂ ಕೋರ್ಟಿಗೆ ರಾಮಸೇತು ವಿಚಾರದಲ್ಲಿ ಅಫಿಡವಿಟ್ ಸಲ್ಲಿಸಿರುವಂಥ ಕಾಂಗ್ರೆಸ್ಸು ಮತ್ತು ಕಾಂಗ್ರೆಸ್ ನಾಯಕರು, ರಾಮ ಒಬ್ಬ ಕಾಲ್ಪನಿಕ ವ್ಯಕ್ತಿ, ಅದಕ್ಕೆ ಯಾವ ಆಧಾರ ಇಲ್ಲ, ರಾಮ ಒಬ್ಬ ಇದ್ದ ಅನ್ನೋದಕ್ಕೆ ಅಥವಾ ಅಸ್ತಿತ್ವ ಇತ್ತು ಅನ್ನೋದಕ್ಕೆ ಯಾವುದೋ ಆಧಾರಗಳಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮುಂದೆ ದಾವೆ ಹೂಡಿದ್ದಕ್ಕಾಗಿ ಆ ಪಾಪವನ್ನು ತೊಳ್ಕೊಳ್ಳೋದಕ್ಕೋಸ್ಕರ siddaramaiah ಸಾಹೇಬರು ಅವರ ಪಕ್ಷದ ಪರವಾಗಿ ಅವ್ರು ಹೋಗಿ ಬಂದರೆ, ಅವ್ರ ಬೆಂಬಲಿಗರು ಹೋಗಿ ಬಂದರೆ ಖಂಡಿತ ನಾವು ಅದನ್ನು ಸ್ವಾಗತಿಸ್ತೇವೆ.
ಸರ್, ಈಗ ಟ್ರೈನು ayodhyaಗೆ ಟ್ರೈನ್ ಬಿಟ್ಟಿದ್ದೀನಂತೆ.
ಫೆಬ್ರವರಿ ನಾಲ್ಕನೇ ತಾರೀಕು ಮೈಸೂರಿಂದ ayodhyaಗೆ ವಿಶೇಷವಾದಂತಹ ರೈಲು ಸೇವೆ ಆರಂಭವಾಗ್ತಿದೆ. ಫೆಬ್ರವರಿ ಹದಿನೆಂಟನೇ ತಾರೀಕು ಇದೆ. ತಿಂಗಳಿಗೆ ಎರಡು ಸಾರಿಯಿಂದ ಪ್ರಾರಂಭ ಆಗ್ತಿದೆ. ಸುಮಾರು ಒಂದು ಹತ್ತು ಲೊಕೇಶನಿಂದ ಇವತ್ತು ಆರ್ಡರ್ನ ಕೊಟ್ಟಿದ್ದಾರೆ. ನಮ್ಮ ಮೈಸೂರಿನಿಂದಲೂ ಕೂಡ ಒಂದು ಟ್ರೈನ್ ಹೊರಡ್ತಾ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಮೈಸೂರಿಂದಲೂ ಭಕ್ತಾದಿಗಳು ಹೋಗ್ತಾರೆ. ನಮ್ಮ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ, ವತ್ಸಣ್ಣ ಅವರು ಹಾಗೂ ನಮ್ಮ ಸ ಕೆ ಆರ್ ಕ್ಷೇತ್ರದ ಸನ್ಮಾನ್ಯ ಶಾಸಕರು ಹೌದು. ಅವರು ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ಅವರೇ ಅಧ್ಯಕ್ಷರಾಗಿರೋದ್ರಿಂದ ನಮ್ಮ ಕಾರ್ಯಕರ್ತರನ್ನು ಕೂಡ ನಾನು ಅವರು ಕೂತ್ಕೊಂಡು ಒಂದು ತೀರ್ಮಾನವನ್ನು ಮಾಡಿ ಕಾರ್ಯಕರ್ತರನ್ನು ಕಳಿಸುವಂಥ ಕೆಲಸವನ್ನು ಮಾಡ್ತೀವಿ. ನಾನೆಲ್ಲ ಮೈಸೂರಿಗರಿಗೆ ಕರೆ ಕೊಡ್ತೇನೆ, ದಯವಿಟ್ಟು ನಾಲ್ಕನೇ ತಾರೀಕು ಈ ವಿಶೇಷವಾದಂಥ ರೈಲು ಸೇವೆಯನ್ನು ಬಳಸ್ಕೊಂಡು ayodhyaಗೆ ಹೋಗಿ ರಾಮನ ದರ್ಶನವನ್ನು ಪಡ್ಕೊಂಡು ರಾಮನ ಕೃಪೆಗೆ ನೀವು ಭಾಗ್ಯ ನೀವು ನೀವು ಒಳಗಾಗಬೇಕು ಅಂತ ಹೇಳ್ಬಿಟ್ಟು ನಾನು ಅವರಿಗೆ ನಾನು ಪ್ರಾರ್ಥಿಸ್ತೇನೆ. ಮೈಸೂರಿಗೆ ಈ ರೀತಿ ಒಂದು ವಿಶೇಷವಾದಂಥ ಟ್ರೈನು ಕೊಟ್ಟಿರೋದಕ್ಕೋಸ್ಕರ ನಮ್ಮ ಕೇಂದ್ರದಲ್ಲಿ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿಜಿಯವರಿಗೆ ಹಾಗೂ ಕೇಂದ್ರ ಸಚಿವರಾಗಿರುವಂತಹ ಅಶ್ವಿನಿ ವೈಷ್ಣವ್ ಅವರಿಗೆ ಸಮಸ್ತ ಮೈಸೂರಿಗರ ಪರವಾಗಿ, ನಮ್ಮ ಪಕ್ಷದ ವತಿಯಿಂದ, ಎಲ್ಲ ರಾಮ ಭಕ್ತರ ಪರವಾಗಿ ನಾನು ಧನ್ಯವಾದವನ್ನು ಹೇಳ್ತೇನೆ.
ಸರ್, ಈಗ ಯತೀಂದ್ರ ಸ್ಪರ್ಧೆ ಬಗ್ಗೆ ಯಾರು ಹೇಳಿದ್ರು ನಾವು ಸ್ಪರ್ಧೆ ಮಾಡ್ತಾ ಇದ್ರು ಅಂತಿದ್ದವರು ಈಗ ಮುಖಂಡರುಗಳು ಯತೀಂದ್ರ ಸ್ಪರ್ಧೆ ಮಾಡಬೇಕು ಅನ್ನೋ ಮಾತುಗಳನ್ನ ಆಡ್ತಾ ಇದ್ದಾರೆ.
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಕಾಂಗ್ರೆಸ್ನವರು ಕ್ಯಾಂಡಿಡೇಟನ್ನು ಹುಡುಕ್ತಾ ಇದ್ದಾರೆ ಹುಡುಕ್ತಾ ಇದ್ದಾರೆ ಅನ್ನೋದೇ ಸುದ್ದಿ ಕೇಳಿ ಬರ್ತಾ ಇತ್ತು. ಯತೀಂದ್ರ siddaramaiahನವ್ರು ನಿಂತರೆ ಭಾಳ ಒಳ್ಳೆಯದು. ಅದೊಂಥರ ಹೇಗಿರುತ್ತೆ ಅಂದರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.